ಹಾಯ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಗಾಣಗಾಪುರ ದತ್ತಾತ್ರೇಯ ದೇವ್ರ ದರ್ಶನ ಮಾಡಕ್ಕೆ ಹೊಂಟೆವು. ನಾ, ಮಹೇಶ್ ಅಣ್ಣ, ವಿಷ್ಣು ಅಣ್ಣ, ನಮ್ಮ ಸುಮಿತ್ ಅಣ್ಣ ಕಾರ್ ತೊಗೊಂಡು ಹೊಂಟೆವು. ಎಷ್ಟು 6:40 ಆಗ್ಯದ. 4:30ಗೆ, 4ಕ್ಕೆ ಏಳೋದು ಪ್ಲ್ಯಾನ್ ಇತ್ತು, 5ಕ್ಕೆ ಹೋಗೋದು ಪ್ಲ್ಯಾನ್ ಇತ್ತು. 4ಕ್ಕೆ ಎದ್ದೀನಿ ಮತ್ತು ಅಲಾರಾಮ್ ಹಾರಿಸಿದ, ಅಲಾರಾಮ್ ಏಳೋದೇ ಆಗಿಲ್ಲ. 4:40ಕ್ಕೆ ಎದ್ದೀನಿ. ನಮ್ಮ ಮಹೇಶ್ ಅಣ್ಣ ಮತ್ತು ವಿಷ್ಣು ಅಣ್ಣ ಇದಕ್ಕೆ ಫೋನ್ ಹಚ್ಚಾರ. ಈಗ ಆಲ್ರೆಡಿ ಲೇಟ್ ಆಗ್ಯದ. ಈಗ ಹೊಂಟೇವು ಕಾರ್ದಾಗ. ಸೊ ಜಸ್ಟ್ ರೀಚ್ ಆಗ್ಯಾವ. ಏನು ಪಬ್ಲಿಕ್ ಇಲ್ಲ. ಲಾಸ್ಟ್ ಟೈಮ್ ಬಂದಾಗ ಫುಲ್ ರಶ್ ರಶ್ ಇರ್ತಿತ್ತು. ಮತ್ತು ಇದ್ರಾಗ ಗುರುವಾರ ಅದ, ಪಬ್ಲಿಕ್ ಕಾಣಿಸಲ್ಲ ನೋಡಮ್, ಗುಡಿಯಾಗಿದ್ದರೆ ಇರ್ಬೋದು. ನಮ್ಮ ವಿಷ್ಣು ಅಣ್ಣ ನೋಡ್ರಿ, ಗುಡ್ಯಾಗ ಅಲವ್ ಅದ ರೀ ವಿಡಿಯೋ? ಗುಡ್ಯಾಗ ಅಲವ್ ಇಲ್ಲ ಅಂತ ಅಷ್ಟೇ. ನೋಡಮ್ಮ, ಆದಷ್ಟು ತೋರ್ಸೋದು ಟ್ರೈ ಮಾಡಮ್ಮ ಅಂತ. ಚಳಿ ಇಷ್ಟದ, ಇಷ್ಟೆಲ್ಲ ಜಾಕೆಟ್ ಅದ ಹಾಕೊಂಡು ಬಂದೀನಿ. ನಾವು ವಿಷ್ಣು ಅಣ್ಣ ನೋಡ್ರಿ ಲುಂಗಿ ಮ್ಯಾಗ ಬಂದಾರ. ದರ್ಶನ ಆಯ್ತು, ಮಸ್ತ್ ರಶ್ ಅದ, ಪಾಳಿಗೆ ನಿಂತಾರ. ನಮ್ದರೆ ದರ್ಶನ ಆಯ್ತು, ಮುಗೀತು. ಕಂಪಲ್ಸರಿ ಹಾಕೊಳ್ ನಿಂತೆ ನಿಂತಿರ್ತಾನ ನೋಡ್ರಿ. ಆಯ್ತು, ರಿಟರ್ನ್ ಹೊಂಟೆವು. ಮತ್ತು ನೆಕ್ಸ್ಟ್ ಎಲ್ಲಿ ಹೋಗದ್ರು? ನೆಕ್ಸ್ಟ್ ಎಲ್ಲಿ ಹೋಗದ್ರಿ?
Next Chinamgiri.
Chinamgiri ಅಂತ, ಚಿಣಮಗಿರಿ ಅಂತ ಹೋಗಮ್ಮಿ. ಫಸ್ಟ್ ಮಾಡಕ್ ಬಂದೆವು. ಅಲ್ಲದ ಕಾರ್. आज गाड़ी तेरा भाई चलाएगा. ಯಪ್ಪೋ, ಎಷ್ಟು ಮುಂದೆ ಮಾಡ್ರಿ ಸೀಟ. ನಮ್ಮ ಹೈಟ್ ಅದ, ಹೆಚ್ಚಿಗೆ ಅದ.
ಈಗ ಡಿಸೆಂಬರ್ ಜನವರಿದಾಗ ಎಲ್ಲ ಹೊಲಗಳ ಮ್ಯಾಗ ಫಾಗ್ ಫಾಗೇ ಇರ್ತದೆ ನೋಡ್ರಿ, ಗ್ರೀನ್ರಿ ಗ್ರೀನ್ರಿ. ಮೊನ್ನೆ ಜಾತ್ರೆ ಆಗ್ಯದಂತಿಲ್ಲೇ. ಎಷ್ಟು ದಿನ ಐತ್ರಿ ಜಾತ್ರೆ ಆಗಿ?
ಗುರುವಾರ ಆಗ್ಯದ ನೋಡ್ರಿ, ಶುಕ್ರವಾರ.
ಗುರುವಾರ. ಇಲ್ಲ ಹಗ್ಗಿ ತೊಳಿತಾರೇನಿಲ್ಲ?
ಹಾಂ ರೀ.
ಇಲ್ಲೊಂದು ಸಣ್ಣದು ಭಾಳ ಹಳಿದು ಗುಡಿನೇ ಅದು ಇದು ಅಲ್ಲ. ಮ್ಯಾಗ ಇದು ಇಲ್ಲಲ್ರಿ, ಗೋಪುರನೇ ಇಲ್ಲಲ್ಲ. ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ವಿಡಿಯೋ ಮಾಡಿದ ಸುಮಿತ್ ಅಣ್ಣಂದು ಮತ್ತು ನಮ್ಮ ವಸಂತ ಅಣ್ಣಂದು ಭಾರಿ ಶಾರ್ಟ್ ಬಂದಿತ್ತು. ಇಲ್ಲಿ ಇಲ್ಲಿದೆ ನೋಡ್ರಿ, ಇಲ್ಲಿ ಹಗ್ಗಿ ತೊಳಿತಾರಂತ ಈಗ. ಇಲ್ಲಿ ಒಳಗೆ ಗುಡ್ಯಾಗ ತೋರಿಸ್ತೀನಿ ನೋಡ್ರಿ. ನಮಗೆ ಎಷ್ಟು ಹಳೆಯ ಗುಡಿ ಅವ ಅದು, ಗರ್ಭಗುಡಿ ಆದ್ರೆ ಹಿಂಗೆ ಒಂದು ಮಂಟಪ ಟೈಪ್ ಇರ್ತದೆ, ಇದ್ದೇ ಇರ್ತದೆ ನೋಡ್ರಿ. ಮೊನ್ನೆ ಮಳೆ ಬಂದ್ರೂ ಎಷ್ಟು ಗರಮ್ ಅದ, ಹೊಗೆ ಹೊಂಟದ ನೋಡ್ರಿ. ಎಷ್ಟು ದಿನ ಐತ್ರಿ? 2-3 ದಿನ ಐತೇನು?
ಅಲ್ರಿ, 5-6 ದಿನ.
ಹಾಂ ಪೋ, 2 ದಿನ ಆದ್ರೆ ಭೀ ಇನ್ನೂ ಗರಮ್ ಅದ. ಪೋ.
ಅಜ್ಜಿ ಅಜ್ಜಿ.
ಅಜ್ಜಿ ಹೇಳುತ್ತಾರ ಇನ್ನೂ 2 ತಿಂಗಳು ಗರಮ್ ಇರ್ತಂತ. ಮೊನ್ನೆ ಮಳೆ ಬಂದಿದ್ದಕ್ಕೆ ಸ್ವಲ್ಪ ಕೋಲ್ಡ್ ಆಗ್ಯದಂತ.
ಎಷ್ಟು ಜನ ಬರ್ತಾರೆ ಇಲ್ಲಿ ಜಾತ್ರೆಗೆ? ಜಾತ್ರೆ ಟೈಮಿಗೆ ಎಷ್ಟು ಜನ ಬರ್ತಾರೆ?
ಇದೇನು ಕಾಣಿಸಲ್ರಿ ಇದು.
ಹಾಂ.
ರಸ್ತ ಭಾಳ ರಸ್ ಇರ್ತದ.
ಹೌದೇನ್ರಿ?
ಬಕ್ಕುಳು ಅಂದ್ರೆ ಏನು, ಈ ಕಡ್ದು ಏನು ಭಾಳ ಅಂದ್ರೆ ಏನ್ರಿ, ಜನ ಭಾಳ ಇರ್ತದ ಅಗ್ಗಿ ತೊಳ್ಯಾಗ.
ಹಾಂ.
ಭಾಳ ಭಾರಿ ರಸ್ ಇರ್ತದ.
ಇದು ವೀರಭದ್ರೇಶ್ವರ ದೇವ್ರದ್ದು ಯಾವಾಗ ಭೀ ಹಗ್ಗಿ ಎದಕ್ಕೆ ತೊಳಿತಾರೆ?
ಏನ್ರಿ?
ವೀರಭದ್ರೇಶ್ವರ ದೇವ್ರದ್ದು ಎಲ್ಲಿ ಭೀ ನೋಡ್ತೀನಿಲ್ಲ, ಹಗ್ಗಿ ತುಳಿತಾರೆ. ಇದು ಹಗ್ಗಿ ತುಳಿಯೋದು ಕಾರಣ ಏನು?
ಕಾರಣ ಅಂದ್ರೆ ಅವ್ರು ಹಿಂದಕ್ಕೆ ಹಿರಿಯರು ಮಾಡ್ಯಾರ ಅದು ಆ ಸ್ಥಳದಿಂದ ಅದ್ರಿ.
ಹೌದೇನು?
ಹ್ಞೂ ರೀ, ಅದು ಐದು ಅಗ್ಗಿ ಅದ ರೀ, ಕಾಳಮ್ಮ ಐದು.
ಹೌದೇನು?
ಜಾತ್ರೆ ನೀವು ಬಂದಿಲ್ಲ ಏನ್ರಿ?
ಜಾತ್ರೆ ಟೈಮಿಗೆ ಬಂದಿಲ್ಲ, ಅದಕ್ಕೆ ಈಗ ಬಂದೆ.
ಭಾಳ ಚಂದ ಆಗ್ತದ್ರಿ ಜಾತ್ರೆ ರೀ. ಅಗ್ಗಿ ತೊಳೆಯೋದು ಹಾಯೋದು ನೋಡ್ಬೇಕ್ರಿ, ಅಗ್ಗಿ ಪುಟ್ಟು ಕೊಡೋದು.
ಹಾಂ.
ಇದು ಭಾಳ ಇದ್ದು ರೀ ಕಟ್ಗಿ ವರ್ಷ ರೀ, ಹಿಂಗೆ ಹಿಂಗೆ ನೋಡಿದ್ರೆ ಸೆರಗ್ ಬೀಳ್ತಿತ್ತು ರೀ.
ಹೌದೇನು?
2 ಗಂಟೆದಾಗ ರಾಶಿನೇ ಆಗ್ತದ್ರಿ ಅದು.
ಹಾಂ ರೀ.
ಹ್ಞೂ, ಅಡಿಚುಕ್ ಅಗ್ಗಿ ತುಳಿತಾರೆ.
ಹಾಂ, ಹೌದೇನು?
ಅಷ್ಟು ಇರ್ತದ್ರಿ, ಮದ ಇರ್ತದ್ರಿ ಬೆಂಕಿ. ಪಟ್ಟದ ಪುರಂತ ಪಾಲ್ಕಿ ಕಿಡಿ ಹಾರ್ತವ್ರಿ.
ಹೌದೇನು?
ಭಾಳ ಸಾವಿರಾರು ಜನ ರೀ, ಕೋಟಾನ್ ಕೋಟಿ ಮಂದಿ ಹಾಯ್ತಾರೆ, ಅಗ್ಗಿ ಭಕ್ತರು ಹಾಯ್ತಾರ, ಪುರಂತರ ಆಡ್ತಾರೆ.
ಹಾಂ.
ಭಾಳ ಚಂದ ಆಗ್ತದ್ರಿ ಜಾತ್ರೆ ಈಗ.
ಹಾಂ.
ಇದು 20 ಇದು ಇಲ್ರಿ, 6 ತಾರೀಕು ಆಗ್ಯದ್ರಿ ಅಗ್ಗಿ.
ಹಾಂ.
ಹ್ಞೂ, ಹೋದ 6 ತಾರೀಕು ರೀ.
ನೋಡಮ್, ನೆಕ್ಸ್ಟ್ ಇಯರ್ ಬರ್ತೀನಂತ.
ಹ್ಞೂ, ಬರ್ರಿ, ದೇವ್ರು ಒಳ್ಳೇದು ಮಾಡಿ. ನಾ ಗುಡಿ ಕಸ ಹುಡುಕ್ತೇನೆ ರೀ.
ಹೌದೇನು ರೀ?
ಕಸ ಹುಡುಕ್ತೀನಿ.
ಸರಿಯಾಗದ.
ಹ್ಞೂ, ಯಾವ ಊರು ರೀ?
ನಮ್ದು ಕಲಬುರ್ಗಿ ರೀ, ಇಲ್ಲೇ ಲೋಕಲೇ ಇದೆ.
ಹ್ಞೂ.
ಅದು ಗುರುವಾರ ಅಲ್ರಿ, ಇಲ್ಲಿ ದರ್ಶನ ಬಂದಿದೆ ದತ್ತಾತ್ರೇಯ ರೀ.
ಹೌದ್ರಾ?
ಹಾಂ.
ದೇವ್ರು ಒಳ್ಳೇದು ಮಾಡ್ರಪ್ಪ, ಚಂದ ನಡೆಸ್ಕೊಂಡಿರ್ಪ ದೇವ್ರು.
ಗೊತ್ತಿದ್ದಿಲ್ಲ ಹಗ್ಗಿ ಎದಕ್ಕೆ ತೊಳಿತಾರಂತ, ಸೊ ಅದಕ್ಕೆ ಅಜ್ಜಿ ಕೇಳ್ದೆ. ಅಜ್ಜಿಗೆ ಗೊತ್ತಿಲ್ಲ ಅಂತ, ಎಲ್ಲ ಹಿರಿಯರು ಮಾಡ್ಕೊತ ಬಂದಾರಂತ, ಅದೇ ಕಂಟಿನ್ಯೂ ಮಾಡ್ಲತ್ತಾರ. ಸರಿಯಾಗದ ಗುಡಿ. ಆಯ್ತು, ದರ್ಶನ ಭೀ ಆಯ್ತು ಇಲ್ಲಿದು. ಯಾವ್ದು ರೀ? chinamgiri ಅಲ್ಲ ಇದು? chinamgiri Veerabhadreshwara ದರ್ಶನ ಆಯಿತು. ಈಗ ಕಲಬುರ್ಗಿ ಬ್ಯಾಕ್ ಟು. ಅಣ್ಣವ್ರ ವ್ಲಾಗ್ ಯಾವಾಗ ಎಂಡ್ ಮಾಡಲಿ ನೋಡುತ್ತಾರೆ, ಯಾಕಂದ್ರೆ ಅವ್ರಿಗೆ ಹಾಡ ಹಚ್ಚದ. ಕಲಬುರ್ಗಿ ರೀಚ್ ಆದೆವು. ಆಯ್ತು, ಮತ್ತೇನು ತೋರ್ಸಮ್ರಿ. So bye bye, take care, see you.